ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕ ವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮ ಬಹತ ಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ವಿಜಯತಂ ಹರಿಂ. ಕರೋತು ಮಮ ಕಲ್ಯಾಣಂ ಹರಿರ್ಯಪ್ರಾಪಿತಃ ಕೃಷ್ಣಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಣ್ಯಂಬ ಚರಣೌ ಸರ್ವದಾ ಮದ್ವಾಕ್ಯಸರಣೀರ್ಭೂಯಾತ್ ಶ್ರೀಮದಾಚಾರ್ಯಭಾವಗ ಸಮಾಶ್ರಯೇದ್ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷೇಪೇ ಸರ್ವಭಾರಾಂಶ್ಚ ಗುರೋ ಶ್ರೀಪಾದಪಂಕಜೇ. ಮಹಾಜ್ಞಾನಿಗಳಾಗಿರುವಂತಹ ಜಗನ್ನಾಥದಾಸರು phalvidu baldudake ಅನ್ನುವಂತಹ ಪದ್ಯದಲ್ಲಿ ಅಭೂತಪೂರ್ವವಾಗಿರುವಂತಹ ಅನೇಕ ಪ್ರಮೇಯಗಳನ್ನ ನಮಗೆ ತಿಳಿಸ್ತಾ ಇದ್ದಾರೆ. ಇವತ್ತು ಭಗವಂತನ ಇನ್ನೊಂದು ಮಹಿಮೆ, ಅಪಾರವಾದ ಮಹಿಮೆಗಳು, ಅದರಲ್ಲಿ ಒಂದು ಮಹಿಮೆಯನ್ನು ತಿಳಿಸ್ತಾರೆ. ಮೇದಿನಿ ಪರಮ ಪರಮಾಣುಗಳು ಅಂತ ಇದೆ, ಅಣು ಪರಮಾಣು ಅಂತ ಸಾಮಾನ್ಯವಾಗಿ ಮಾತಾಡ್ತಿರ್ತಾರೆ ಲೋಕದಲ್ಲಿ, ಅದನ್ನು ತಗೊಂಡಿದ್ದಾರೆ ಜಗನ್ನಾಥದಾಸರು. ಮೇದಿನಿ ಪರಮಾಣ್ವಂಬು ಕಣಗಳ ನೈದ ಬಹುತು ಪರಿಗಣನೆಯನು ಮಾಧವನಾನಂದದಿ ಗುಣಗಳ ನಾದಿಕಾಲದಲ್ಲಿ ಅಗಣಿತವೆಂ phalvidu baldudake ಸಿರಿನಿಲಯನ ಗುಣಗಳ ತಿಳಿದು ಭಜಿಸುವುದೇ phalvidu baldudake. ಜಗನ್ನಾಥದಾಸರು ಬಹಳ ಅತ್ಯದ್ಭುತವಾದ ಮಹಿಮೆಯನ್ನು ತಿಳಿಸ್ತಾ ಇದ್ದಾರೆ. ಕಷ್ಟಪಟ್ಟು ಏನೋ ಬಹಳ ಶ್ರಮವಹಿಸಿ ಏನಾದರೂ ಮಾಡಿ ಇಡೀ ಜಗತ್ತಿನಲ್ಲಿರುವಂತಹ ಬಹಳಷ್ಟು ಜನ, ಒಬ್ರು ಇಬ್ರು ಅಂತಲ್ಲ, ಬಹಳಷ್ಟು ಜನ ಬಹಳ ಸಮಯವನ್ನ ತೆಗೆದುಕೊಂಡು ಭೂಮಿಯಲ್ಲಿರುವಂತಹ ಅಥವಾ ಭೂಮಿ ಪೂರ್ಣವಾಗಿ ಪ್ರತಿ ಅಣು ಪರಮಾಣು ಎಲ್ಲವನ್ನ ಹೇಗಾದ್ರೂ ಮಾಡಿ, ಮೇದಿನಿ ಅಂದ್ರೆ ಭೂಮಿ, ಭೂಮಿಯಲ್ಲಿರುವಂತಹ ಪರಮಾಣುಗಳನ್ನ ಎಷ್ಟೇ ಕಷ್ಟ ಆದ್ರೂ ಪರವಾಗಿಲ್ಲ, ಇವತ್ತು ಹುಡುಕ್ಲೇಬೇಕು ಅಂತ ಹುಡುಕಿ ಏನಾದ್ರೂ ಪ್ರಯತ್ನ ಮಾಡಿ ಒಂದು ಪಕ್ಷ ಹುಡುಕಿದ್ರೆ ಹುಡುಕಬಹುದೇನೋ, ಅಥವಾ ನೀರ್ನಲ್ಲಿರುವಂತಹ ಕಣಗಳನ್ನ, ಸಮುದ್ರದಲ್ಲಿರುವಂತಹ ನೀರನ್ನಾಗ್ಲಿ, ನದಿ, ಸರೋವರ, ಬಾವಿ, ಕೆರೆ ಇದರಲ್ಲಿರುವಂತಹ ನೀರಿನಲ್ಲಿರುವಂತಹ ಕಣಗಳನ್ನ ಏನಾದ್ರೂ ಮಾಡಿ ಕಷ್ಟಪಟ್ಟು, ಸಾಧ್ಯ ಇಲ್ಲ, ಆದ್ರೂ ಒಂದ್ಸರಿ ಅನ್ಕೋಣ, ಪೂರ್ಣವಾಗಿ ಎಣಸಬಹುದೇನೋ, ಕೊನೆ ಅಂತ ಇದೆ ಅದಕ್ಕೆ, ಇಷ್ಟು ಕಣಗಳು ಅಂತ ಹೇಳಬಹುದೇನೋ. ಆದರೆ ಭಗವಂತನ ಗುಣಗಳನ್ನ ಎಣಸ್ಲಿಕ್ಕೆ ಸಾಧ್ಯ ಇಲ್ಲ. ಈ ಭೂಮಿಯ ಪರಮಾಣುಗಳು ಅಂಬು ಕಣಗಳ, ಅಂಬು ಅಂದ್ರೆ ನೀರು, ನೀರಿನ ಕಣಗಳನ್ನ ಗಣನೆ ನಮಗೆ ಮಾಡ್ಲಿಕ್ಕೆ ಆಗದಿದ್ರೂ ಅದರ ಅಭಿಮಾನಿಗಳುಗೆ ಅದು ಅಸಾಧ್ಯವಾದಲ್ಲ. ಯಾಕೆಂದ್ರೆ ಅಭಿಮಾನಿಗಳು ಬೇಕಾದಷ್ಟು ಜನ ಇದ್ದಾರೆ, ಎಲ್ಲದಕ್ಕೂ ಅಭಿಮಾನಿಗಳಿದ್ದಾರೆ. ಉದಾಹರಣೆಗೆ ಒಂದ್ ಚಿಂತನೆ ಮಾಡೋದಾದ್ರೆ ಇವತ್ತು ನಿತ್ಯದಲ್ಲಿ ಚಿಂ ಚಿಂತನೆ ಮಾಡಬೇಕು. ಅದರಲ್ಲಿ ಒಂದು ಚಿಂತನೆಯನ್ನು ತೋರಿಸ್ತೀನಿ. ಇವತ್ತು ಪ್ರತಿ ಮಾಸಕ್ಕೆ ಅಭಿಮಾನಿಗಳಿದ್ದಾರೆ. ಸೂರ್ಯ ಇದ್ದಾನೆ, ಹನ್ನೆರಡು ಜನ ಸೂರ್ಯರಿದ್ದಾರೆ. ಆ ಹನ್ನೆರಡು ಜನ ಸೂರ್ಯರು ಯಾರ್ಯಾರು ಅಂತ ಕೇಳಿದ್ರೆ, ಚೈತ್ರ ಮಾಸಕ್ಕೆ ಧಾತ, ಅಲ್ಲಿ ಸೂರ್ಯ ಇರ್ತಾನೆ. ಅರ್ಯಮ, ವೈಶಾಖಕ್ಕೆ ಅರ್ಯಮ, ಜ್ಯೇಷ್ಠಕ್ಕೆ ಮಿತ್ರ, ಆಷಾಢಕ್ಕೆ ವರುಣ, ಶ್ರಾವಣಕ್ಕೆ ಪುರೋಹಿತ, ಭಾದ್ರಪದಕ್ಕೆ ವ್ಯವ್ಯಸಾಯನ, ಅಶ್ವೀನಕ್ಕೆ ಸೃಷ್ಟ, ಕಾರ್ತೀಕಕ್ಕೆ ಹರಿಪದ, ಮಾರ್ಗಶಿರಕ್ಕೆ ಸವಿತಾ, ಪುಷ್ಯಕ್ಕೆ ಭಗದತ್ತ, ಮಾಘಕ್ಕೆ ಪೂಷಾ, ಫಾಲ್ಗುಣಕ್ಕೆ ಪರ್ಜನ್ಯ. ಅಂದ್ರೆ ಒಂದು ಸೂರ್ಯನ ಅನುಸಂಧಾನ ಮಾಡಲಿಕ್ಕೆ ಹೊರಟ್ರೆ ಹೀಗೆ ಆ ಹನ್ನೆರಡು ಜನ ಸೂರ್ಯರಿದ್ದಾರೆ, ಅದರಲ್ಲಿ ಭಗವಂತ ಇದ್ದಾನೆ. ಎಷ್ಟೆಲ್ಲ ಹೇಳ್ತಾರೆ ನೋಡಿ. ವಿಶ್ವ, ತೈಜಸ, ಪ್ರಾಜ್ಞ, ತುರ್ಯ, ಆತ್ಮ, ಅಂತರಾತ್ಮ, ಜ್ಞಾನಾತ್ಮ, ಪರಮಾತ್ಮ, ಎಂಟು ರೂಪಗಳಿಂದ ಇದ್ದು ಭಗವಂತ ನಮ್ಮ ಮೇಲೆ ಅನುಗ್ರಹವನ್ನ ಮಾಡ್ತಾನೆ. ಅದರಲ್ಲೂ ಮೂರಿದ್ದಾವೆ: ವಿಶ್ವ, ತೇಜಸ, ಪ್ರಾಜ್ಞ, ಸತ್ವಗುಣ, ರಜೋಗುಣ, ತಮೋಗುಣ. ಈ ಮೂರನ್ನ ಪ್ರತಿನಿಧಿಸುವಂತಹ ರೂಪಗಳು ಭಗವಂತ ಅಲ್ಲಿ ನಿಂತು ಕೆಲಸ ಮಾಡಿಸ್ತಾನೆ. ಇನ್ನು ಆತ್ಮ, ಅಂತರಾತ್ಮ, ಜ್ಞಾನಾತ್ಮ, ಪರಮಾತ್ಮ, ಈ ಮೂರು ರೂಪಗಳು ಆತ್ಮ, ಅಂತರಾತ್ಮ, ಪರಮಾತ್ಮ ಈಷಣತ್ರಯಗಳನ್ನ ನಿರ್ವಹಣೆ ಮಾಡುವಂಥದ್ದು. ಇನ್ನು ಜ್ಞಾನಾತ್ಮನೇ ಆಗಿರುವಂತಹ ಸೂರ್ಯ, ಆ ಭಗವಂತ ಸೂರ್ಯನಾರಾಯಣ, ಅವನನ್ನ ವಾಸುದೇವ ಅಂತ ಕರೀತಾರೆ, ಮೋಕ್ಷವನ್ನ ನೀಡುವಂತಹ ರೂಪ. ಇನ್ನು ಈ ಎಲ್ಲಾ ರೂಪಗಳಲ್ಲಿ ಭಗವಂತ ಸನ್ನಿಹಿತನಾಗಿದ್ದು, ಈಷಣತ್ರಯ ಅಂದೆ. ಏನ್ ಈಷಣತ್ರಯ ಅಂದ್ರೆ? ಹೆಂಡತಿ ಮೇಲಿನಂತಹ ಮೋಹ, ಮಕ್ಕಳ ಮೇಲಿನ ಮೋಹ, ಹಣದ ಮೇಲಿನ ಮೋಹ, ಈ ಮೂರಕ್ಕೆ ಈಷಣತ್ರಯ ಅಂತ ಕರೀತಾರೆ. ಈ ಈಷಣತ್ರಯಗಳನ್ನ ಬಿಡಿಸಿ ಭಗವಂತ ಅನುಗ್ರಹವನ್ನ ಮಾಡಬೇಕು.
ಷಣ್ ಮಹಿಷಿಯರು ಈಶಣತ್ರಯವನ್ನ ಬಿಡಿಸಿ ವಿಶೇಷವಾಗಿ ಅನುಗ್ರಹ ಮಾಡಬೇಕು ಅಂತ ಪ್ರಾರ್ಥನೆ ಮಾಡಬೇಕು. ಅಗ್ರೇಶ ಮೂಲೇಶ ಪ್ರಾದೇಶ. ಅಗ್ರೇಶ ಜೀವನ ಅಂಗುಷ್ಟದಿಂದ ಸೂಕ್ಷ್ಮ ರೂಪದಲ್ಲಿರುವಂಥವನು, ಮೂಲೇಶ ಜೀವನ ಅಂಗುಷ್ಟ ಪ್ರಮಾಣ ರೂಪ, ಪ್ರಾದೇಶ ಜೀವನಿಗೆ ಆಧಾರವಾಗಿ ಚೋಟು ಪ್ರಮಾಣದಲ್ಲಿರುವಂತಹ ರೂಪ, ಜೀವಾಂಕುರ ಜೀವನ ಆಕೃತಿ ಪ್ರಮಾಣ ರೂಪ. ಭಗವಂತನ ರೂಪಗಳ ವೈವಿಧ್ಯತೆ ನೋಡ್ರಿ, ಎಷ್ಟೆಲ್ಲಾ ಭಗವಂತ ನಿಂತು ನಮ್ಮಲ್ಲಿ ಅನುಗ್ರಹವನ್ನ ಮಾಡ್ತಾನೆ. ದೇವದೇವೇಶನು ತನ್ನ ಇಂದ್ರಿಯಗಳಿಗೆಲ್ಲ ಜೀವನ ಸ್ವರೂಪೇಂದ್ರಿಯೊಳಗಿಟ್ಟು ತದ್ಭಾವ ನಡೆಸುವ ನಿರ್ದೋಷನಾಗಿ ತ್ರಿವಿಧ ಗುಣದಲ್ಲಿ ಮರುಳೇ ಮಿಶ್ರನಾಗಿ. ವಿಜಯದಾಸರು ಹೇಳುವಂತಹ ಪದ್ಯ ಇದು. ಈ ರೀತಿಯಾಗಿ ಭಗವಂತ ಎಲ್ಲ ಕಡೆ ನಿಂತು ಅನುಗ್ರಹವನ್ನ ಮಾಡ್ತಾನೆ. ಮುಖ್ಯವಾದ ಉದ್ದೇಶ, ದೇವತೆಗಳಿದ್ದಾರಲ್ಲ ಅವರಿಗೇನು ಅಸಾಧ್ಯವಾದದ್ದಲ್ಲ, ಎಲ್ಲವನ್ನೂ ತಿಳಿತಾರೆ ಅಂತ ಅನ್ಕೊಂಡ್ರೆ. ಆದರೆ ಉದಾಹರಣೆಗೆ ಒಂದು ಉದಾಹರಣೆಯನ್ನು ಕೊಡ್ತಾರೆ. ಭೂಮಿ ಅಂದ್ರೆ ಭೂದೇವಿಯ ಒಂದು ರೂಪ, ಹೌದಾ? ನೀರು ಅಂದ್ರೆ ವರುಣನ ಒಂದು ಪ್ರತಿಮೆ. ವರುಣನಿಗಾಗಲಿ ಭೂಮಿಗಾಗಲಿ ತನ್ನಿಂದ ಅಭಿಮನ್ಯವಾಗಿರುವಂತಹ ವಸ್ತುಗಳ ಪರಿಚಯ ಇದೆ, ಸಾಮಾನ್ಯವಾಗಿ ಇರುತ್ತೆ ಆ ಅಭಿಮಾನಿಯಾಗಿರೋದ್ರಿಂದ. ಆದರೆ ಇವರಿಬ್ಬರೇ ಅಲ್ಲ, ಇದರ ಜೊತೆಗೆ ಅಭಿಮಾನಿಗಳಾಗಿರುವಂತಹ ಶನೇಶ್ಚರಾದಿಗಳು, ಉಳಿದ ದೇವತೆಗಳು, ಇವರಿಗೆಲ್ಲ ಅಂತ ಇಂಥ ಉತ್ತಮ ದೇವತೆಗಳು ಏನಾದ್ರೂ ಮಾಡಿ ಅವರ ದೈವೀ ಬಲದ ಪ್ರಭಾವದಿಂದ ನೀರಿನಲ್ಲಾಗಲಿ ಭೂಮಿಯಲ್ಲಾಗಲಿ ಎಷ್ಟೇ ದೊಡ್ಡದಾಗಿರಲಿ ಅದಕ್ಕೆ ಒಂದು ಅಂತ್ಯ ಅಂತ ಇದೆ. ಅವರು ಅದನ್ನು ಎಣಿಸಬಹುದು, ಯಾಕೆ ದೇವತೆಗಳ ಶಕ್ತಿ ಅಂಥದ್ದಿದೆ. ಆದರೆ ಇಷ್ಟೆಲ್ಲಾ ದೇವತೆಗಳು ಲಕ್ಷ್ಮೀದೇವಿ ಪರ್ಯಂತರವಾಗಿ ಎಲ್ಲಾ ದೇವತೆಗಳು ಪ್ರಯತ್ನ ಪಟ್ರು ಲಕ್ಷ್ಮೀದೇವಿಗೆ ಸಾಧ್ಯ ಆಗಿಲ್ಲ. ನರಮಾಪಿ ಪದಂಗುಲೀಲ ಸನ್ನ ಕದೂರಾದನಂತ ಸದ್ಗುಣಾನ್. ಭಗವಂತನ ಗುಣಗಳನ್ನ ಲಕ್ಷ್ಮೀದೇವಿನೇ ಎಣಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅದನ್ನ ಜಗನ್ನಾಥದಾಸರು ಹೇಳ್ತಾ ಇದ್ದಾರೆ. ಭಗವಂತನ ಗುಣಗಳು ಅಪಾರವಾಗಿರುವಂಥದ್ದು. ಜಗತ್ತಿನ ಎಲ್ಲರ ಬುದ್ಧಿಯನ್ನ ಸೇರಿಸಿದ್ರು ಎಷ್ಟು ಬುದ್ಧಿ ಆಗೋದೋ ಅದಕ್ಕೂ ಕೋಟಿ ಕೋಟು ಪಟ್ಟು ಅಧಿಕ ಬುದ್ಧಿ ಉಳ್ಳಂಥದ್ದು ಮಹಾಲಕ್ಷ್ಮಿಯ ಜ್ಞಾನ. ಪ್ರಕೃತಿಗೆ ಅಭಿಮಾನಿಯಾಗಿರುವಂಥವಳು ಲಕ್ಷ್ಮೀದೇವಿ. ಅಂತಹ ಲಕ್ಷ್ಮೀದೇವಿನೇ ಇನ್ನೂ ಎಣಸ್ತಾ ಇದ್ದಾಳೆ ಅಂತ ಸುಮಧ್ವಿಜಯದಲ್ಲಿ ಹೇಳ್ತಾರೆ. ನರಮಾಪಿ ಪದಂಗುಲೀಲಸನ್, ಭಗವಂತನ ಪಾದದ ಕಿರುಬೆರಳಿನ ಧೂಳಿನ ಕಣಗಳನ್ನು ಎಣಸ್ತಾ ಇದ್ದಾಳಂತೆ. ಇನ್ನೂ ಎಣಸ್ಲಿಕ್ಕೆ ಸಾಧ್ಯ ಆಗಿಲ್ಲಂತೆ ಭಗವಂತನ ಗುಣಗಳನ್ನ. ಅದನ್ನ ಇಲ್ಲಿ ಹೇಳಿದ್ರು, ಮಾಧವನಾನಂದದಿ ಗುಣಂಗಳ ಅನಾದಿ ಕಾಲದಲ್ಲಿ ಅಗಣಿತ ಅಗಣಿತವಾಗಿರುವಂಥದ್ದು. ವೇದ ಮಂತ್ರ ಹೇಳ್ತದೆ, ವಿಷ್ಣೋರುದಕಂ ವೀರ್ಯಾಣಿ ಪ್ರವೋಚಂ ಯಃ ಪಾರ್ಥಿವಾನಿ ವಿಮಮೇ ರಜಾಂಸಿ. ವೇದ ಮಂತ್ರ ಹೇಳ್ತದೆ. ಈ ವೇದ ಮಂತ್ರದ ಅರ್ಥವನ್ನ ಎಲ್ರಿಗೂ ಅರ್ಥ ಆಗ್ಲಿ ಅಂತ ಹೇಳಿ ಭಗವಂತ ವೇದವ್ಯಾಸ ರೂಪದಿಂದ ಭಾಗವತ ದ್ವಿತೀಯ ಸ್ಕಂದದಲ್ಲಿ ತಿಳಿಸ್ತಾನೆ. ವಿಷ್ಣೋರ್ ವೀರ್ಯ ಗಣಾನಾಂ, ಭಗವಂತನ ಗುಣಗಳು ಅಮೋಘವಾಗಿರುವಂಥದ್ದು. ಏನ್ ಮಾಡಿದ್ರೂ ಆ ಭಗವಂತನ ಗುಣಗಳನ್ನು ತಿಳಿಲಿಕ್ಕೆ ಸಾಧ್ಯ ಆಗೋದಿಲ್ಲ, ಅಷ್ಟು ಎತ್ತರದಲ್ಲಿರುವಂಥದ್ದು ಭಗವಂತನ ಗುಣಗಳು ಅಂತ ಜಗನ್ನಾಥದಾಸರು ಈ ಪದ್ಯದಲ್ಲಿ ತಿಳಿಸ್ತಾರೆ. ಅಂದ್ರೆ ಭಗವಂತನ ಗುಣಗಳು ಅಪೂರ್ವವಾಗಿರುವಂಥದ್ದು. ಆ ಭಗವಂತನ ಗುಣಗಳನ್ನ ಎಷ್ಟು ನಾವು ತಿಳಿದ್ರೂ ಭಗವಂತನ ಗುಣಗಳನ್ನ ಪೂರ್ಣವಾಗಿ ತಿಳಿಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅಂತಹ ಎತ್ತರದಲ್ಲಿರುವಂಥವನು ಭಗವಂತ ಅನ್ನೋದು ಈ ಪದ್ಯದ ಅಭಿಪ್ರಾಯ. ಮುಂದೆ ಹೇಳ್ತಾರೆ ಪದ್ಯದಲ್ಲಿ, ಗುಣಕಾಲಾಹ್ವಯ ಆಗಮನಾರ್ಣವ ಕುಂಭಿಣಿ ಪರಮಾಣ್ವಾಂಬುದಿಗಳದಿ ವನಗಿರಿ ಮೊದಲಾದರೊಳಗಿಂತ ಗತ ಪಾವತನಂತೆಂಬುದೇ phalvidu baldudake. ಭಗವಂತನ ಗುಣಗಳು ಎಷ್ಟು ಅಂತ ಹೇಳಬೇಕಾದ್ರೆ ಇಲ್ಲಿ ಹೇಳುವಂತಹ ಮಾತು, ಸ್ವೇಚ್ಛಯಾತು ತೃಣಾನ್ ವಿಷ್ಣು ನಾನ್ಯಸ್ಯಂ ಕರೋತ್ಯಜಃ. ಅಂದ್ರೆ ಹರಿಕಥಾಮೃತ ಸಾರದಲ್ಲಿ ಪಂಚತನ್ಮಾತ್ರ ಸಂದದ ಸಂಧಿಯಲ್ಲಿ ಒಂದು ಮಾತು ಹೇಳ್ತಾರೆ ಇದೇ ಜಗನ್ನಾಥದಾಸರು. ಕಾಲ ಕರ್ಮ ಗುಣ ಸ್ವಭಾವ ಗಳಾಲಯನು ತಾನಾಗಿ ಲಕುಮಿ ಲೋಲ ತತ್ತ ದ್ರೂಪನಾಮದಿ ಕರೆಸುತ ಅವರೊಳಗಿತ್ತು. ಭಗವಂತ ಎಲ್ಲೆಲ್ಲಿರ್ತಾನೋ ಅಲ್ಲ ಎಲ್ಲಾ ಕಡೆ ಇರ್ತಾನಂತೆ ಭಗವಂತ. ಯಾರೇ ಇರಬಹುದು, ಯಾವ ವಸ್ತುಗಳೇ ಇರಬಹುದು, ಅದನ್ನ ಆಯಾ ನಾಮಗಳಿಂದ ಕರೀತಾರೆ. ಅದನ್ನಿಲ್ಲಿ ತಿಳಿಸ್ತಾರೆ ಜಗನ್ನಾಥದಾಸರು. ಹೇಗಿದ್ದಾನೆ ಭಗವಂತ? ನಮ್ಮಲ್ಲಿ ಯಾವುದೇ ಗುಣ ಬರಬೇಕಾದರೆ ಆ ಹೆಸರಿನ ಗುಣಗಳ ಪರಮಾತ್ಮನ ರೂಪವನ್ನ ಚಿಂತನೆ ಮಾಡಬೇಕು. ಆ ಗುಣಗಳು ನಮ್ಮಲ್ಲಿ ಬಂದಿದೆ ಅಂದ್ರೆ, ಅಥವಾ ಯಾರಲ್ಲೇ ಬಂದಿದೆ ಅಂದ್ರೆ ಅದು ಭಗವಂತನ ಗುಣಗಳ ಅನುಗ್ರಹದಿಂದ ಬಂದಿದೆ. ವ್ಯಾಪ್ತಿ ಸಂಧಿಯಲ್ಲಿ ಇನ್ನೊಂದು ಮಾತು ಹೇಳ್ತಾರೆ ಜಗನ್ನಾಥದಾಸರು, ಗಂಧ ರಸ ರೂಪ ಸ್ಪರ್ಶ ಯಾವುದೇ ಆಗಿರಬಹುದು, ಹೆಸರಿನಿಂದ ಕರೆಸುತ್ತ ಆಯಾ ಹೆಸರಿನಿಂದ ಕರೆಸ್ತಾನಂತೆ ಭಗವಂತ. ಗಂಧ, ರಸ, ರೂಪ, ಸ್ಪರ್ಶ, ಶಬ್ದ ಐದಿದ್ದಾವೆ. ಐದನ್ನು ಹೇಳ್ತಾರೆ. ಪಂಚಭೂತಗಳು ಭೂಮಿ, ನೀರು, ಅಗ್ನಿವಾಯು, ಆಕಾಶ. ಹರಿಯುವಂತಹ ಗುಣ ಆ ಗುಣಗಳಿಂದ ಆ ಭಗವಂತನ ರೂಪಗಳನ್ನ ಚಿಂತನೆಯನ್ನ ಮಾಡಬೇಕು. ಅಸ್ತಿತ್ವ ರಸಯತಿ ರಸನಾಮ ತಥೋ ಹರಿ. ಭಗವಂತನಿಗೆ ಕರಿತಾ ಇದ್ದಾರೆ, ನೀರಿನಲ್ಲಿದ್ದು ರಸವನ್ನು ನೀಡುವಂತಹ ಗುಣ ಬಂದಿದ್ದೇ ಭಗವಂತನಿಂದ. ಅವನಿಲ್ಲ ಅಂದ್ರೆ ಅದು ಹರಿಯೋದೇ ಇಲ್ಲ. ಹೀಗೆ ಎಲ್ಲಾ ಗುಣಗಳನ್ನು ಚಿಂತನೆ ಮಾಡಬೇಕು ಅಂತ ಜಗನ್ನಾಥದಾಸರು. ಎಲ್ಲೇ ಗುಣ ಕಂಡಿದೆ ಅದು ಭಗವಂತನ ಅನುಗ್ರಹದಿಂದ. ಕಾಲಸ್ಯ ಪ್ರೇರಕೋ ವಿಷ್ಣು ಸರ್ವಸ್ಯ ಪ್ರೇರಕೋ ಯತಃ. ಕಾಲಕ್ಕೆ ಸರ್ವೇಶನಾಗಿರುವಂತಹ ಒಡೆಯನಾಗಿರುವಂತಹ ಭಗವಂತ ನಿಯಾಮಕನಾಗಿದ್ದಾನೆ. ಜಗನ್ನಾಥದಾಸರು ಒಂದು ಪದ್ಯದಲ್ಲಿ ಹೇಳ್ತಾರೆ, ಕಾಲಾಂತರ್ಗತ ಕಾಲ ನಿಯಾಮಕ ಕಾಲಾತೀತ ತ್ರಿಕಾಲಜ್ಞ ಕಾಲ ಪ್ರವರ್ತಕ ಕಾಲ ನಿವರ್ತಕ ಕಾಲೋತ್ಪಾದಕ ಕಾಲಮೂರ್ತಿ ತವ ದಾಸೋಹಂ ತವ ದಾಸೋಹಂ. ಜಗನ್ನಾಥ ದಾಸರ ಮಾತೆ ಇದು. ಕಾಲ ಅಂತಂದ್ರೆ ಭಗವಂತ, ಬಹಳ ವಿಸ್ತಾರವಾಗಿ ಹೇಳ್ತಾರೆ. ಕಾಲಾಂತರ್ಗತ ಕಾಲ ನಿಯಾಮಕ ಕಾಲಾತೀತ ತ್ರಿಕಾಲಜ್ಞ ಕಾಲ ಪ್ರವರ್ತಕ ಕಾಲ ನಿವರ್ತಕ ಕಾಲೋತ್ಪಾದಕ ಕಾಲಮೂರ್ತಿ ತವ ದಾಸೋಹಂ ತವ ದಾಸೋಹಂ. ಏನದರ ಅರ್ಥ ಜಗನ್ನಾಥ ದಾಸರು ಬಿಡಿಸಿ ಹೇಳ್ತಾರೆ, ಕಾಲ ಅಂತಂದ್ರೆ ಮಹಾಕಾಲ ಮಾತ್ರವಲ್ಲ, ಅವಾಂತರ ಕಾಲಗಳನ್ನು ನಾವಿಲ್ಲಿ ಸ್ವೀಕಾರ ಮಾಡಬೇಕಪ್ಪ. ಭೂತ ಭವಿಷ್ಯತ್ ವರ್ತಮಾನ ನಮಗೆಲ್ಲ ಸಾಮಾನ್ಯವಾಗಿ ಗೊತ್ತಿರುವಂಥದ್ದು. ಕಾಲದ ಬಗ್ಗೆ ಮೂರು ಕಾಲಗಳಿದ್ದಾವೆ: ಭೂತಕಾಲ, ಭವಿಷ್ಯತ್ ಕಾಲ, ವರ್ತಮಾನ ಕಾಲ. ಮಾತೃಕಾ ಸಂಧಿಯಲ್ಲಿ ಜಗನ್ನಾಥದಾಸರು ತಿಳಿಸೋ ಹಾಗೆ ದಿವಸ, ಯಾಮ, ಮುಹೂರ್ತ, ಘಟಿಕ, ವತ್ಸರ, ಆಮೇಲೆ ಪರಿವತ್ಸರ, ಸಂವತ್ಸರ, ಇಡಾವತ್ಸರ, ಇವೆಲ್ಲವೂ ಋತು ಆಗಿರಬಹುದು, ಆಯನ, ಪಕ್ಷ, ವಾರ, ಮಾಸ ಎಲ್ಲವೂ ಕಾಲಸೂಚಕವಾಗಿರುವಂಥದ್ದು. ಒಂದಿನ ಅಂತಂತೀವಿ, ಇಪ್ಪತ್ನಾಲ್ಕು ಗಂಟೆ ಆದ ಕೂಡ ಒಂದಿನ ಅಂತ ಗೊತ್ತಾಗ್ಬಿಡತ್ತೆ. ಹೇಳ್ತೀವಿ ನಾವು, ಒಂದ್ ದಿವಸಕ್ಕೆ ಇಪ್ಪತ್ನಾಲ್ಕು ಗಂಟೆ, ಒಂದು ವಾರ ಅಂದ್ರೆ ಏಳು ದಿವಸ ಅಂತ ನಾವು ಹೇಗೆ ಹೇಳ್ತೀವೋ ಆ ಎಲ್ಲಾ ಕಾಲಸೂಚಕವಾಗಿರುವಂತಹ ಶಬ್ದಗಳು ಮುಖ್ಯವಾಗಿ ಭಗವಂತನನ್ನ ಹೇಳ್ತಾ ಇದ್ದಾವೆ. ಅಂದ್ರೆ ನೋಡಿ, ಕಾಲದ ಪೂರ್ಣ ಒಡೆಯ ಅದು ಕಾಲ ನಿಯಾಮಕನಾಗಿರುವಂತಹ ಭಗವಂತ. ಅದನ್ನ ಹೇಳಿದ್ರು ಕಾಲಾಂತರ್ಗತ ಕಾಲ ನಿಯಾಮಕ, ಎಲ್ಲಾ ಕಾಲಕ್ಕೆ ನಿಯಾಮಕನಾಗಿರುವಂಥವನು ಭಗವಂತ. ಕಾಲಾತೀತ, ಕಾಲವನ್ನ ಮೀರಿಸಿದಂಥವನು. ತ್ರಿಕಾಲಜ್ಞ, ಮೂರೂ ಕಾಲದಲ್ಲಿ ಇರುವಂಥವನು, ಸರ್ವತ್ರದಲ್ಲಿ ವ್ಯಾಪ್ತನಾಗಿರುವಂಥವನು. ಕಾಲ ಪ್ರವರ್ತಕ, ಕಲಿಯುಗ.
ಯುಗದಿಂದ ಪ್ರಾರಂಭ ಮಾಡಿಕೊಂಡು ಕೃತಯುಗ ಬರೋ ತನಕ ಎಲ್ಲಾ ಕಾಲದಲ್ಲೂ ಎಲ್ಲಾ ಸಮಯದಲ್ಲೂ ಎಲ್ಲ ಕಡೆ ನಿಂತು ಕೆಲಸ ಮಾಡಿಸುವಂಥವನು ಭಗವಂತ. ಕಾಲವನ್ನ ಮುಗಿಸೋನು ಭಗವಂತ, ನಿವರ್ತಕ, ಕಾಲೋತ್ಪಾದಕ, ಕಾಲಮೂರ್ತಿ, ಕಾಲಮೂರ್ತಿ ಅಂತ ಭಗವಂತನನ್ನ ಕರೀತಾ ಇದ್ದಾರೆ. ಗುಣದಂತೆ ಆಗಸದಲ್ಲಿ ಅಲ್ಲೂ ಇದ್ದಾನೆ, ಆಗಮ ವೇದ ವೇದದಲ್ಲೂ ಇದ್ದಾನೆ, ವೇದದ ಪ್ರತಿ ಅಕ್ಷರ ಶಬ್ದದಲ್ಲಿದ್ದಾನೆ. ಅಕ್ಷರ ಉದಾತ್ತ, ಅನುದಾತ್ತ, ಸ್ವರಿತ, ವೇದವನ್ನು ಹೇಳೋರಿಗೆಲ್ಲ ಚೆನ್ನಾಗಿ ಗೊತ್ತಾಗತ್ತೆ. ಎಲ್ಲಾ ಕಡೆ ಭಗವಂತ ಇದ್ದಾನೆ, ಅದರಲ್ಲೂ ಅಕ್ಷರಗಳಲ್ಲಿದ್ದಾನೆ, ಮಂತ್ರದ ಪ್ರತಿಪಾದ್ಯನಾಗಿದ್ದಾನೆ, ಮಂತ್ರನಾಮನಾಗಿದ್ದಾನೆ, ಮಂತ್ರೋಚ್ಚಾರ ಮಾಡೋರಲ್ಲಿದ್ದಾನೆ ಭಗವಂತ, ಅವನೇ ನಾರಾಯಣ. ಇನ್ನು ಆಗಮ ಅನ್ನೋ ಪದಕ್ಕೆ ವೇದ ಅಂತ ಮುಖ್ಯವಾದ ಅರ್ಥವನ್ನಿಟ್ಟುಕೊಂಡ್ರು ಆಗಮ, ಆ ಪ್ಲಸ್ ಗಮ ಅಂತ ಅನ್ಕೊಂಡ್ರೆ ನಾವು ಉಚ್ಚಾರ ಮಾಡುವಂತಹ ಪ್ರತಿ ಶಬ್ದಗಳು ಯಾವುದೇ ಆಗಿರಬಹುದು, ಅವೆಲ್ಲವೂ ಭಗವಂತನನ್ನ ಹೇಳ್ತಾ ಇದ್ದಾವೆ. ಉದಾಹರಣೆಗೆ ನಡೆಯುವಂತಹ ಸಮಯದಲ್ಲಿ ಚಪ್ಪಲಿಯಿಂದ ಶಬ್ದ ಬರ್ತದೆ, ಠಪ್ ಠಪ್ ಅಂತ ಶಬ್ದ ಬರುತ್ತೆ, ಅದು ಭಗವಂತನನ್ನ ಹೇಳ್ತದೆ. ಹಲ್ಲಿ ಗೋಡೆ ಮೇಲೆ ಲೊಚಗುಟ್ಟುವಂಥದ್ದು, ಅದು ಭಗವಂತನನ್ನ ಹೇಳ್ತದೆ. ಘಂಟೆ ಆಗಿರಬಹುದು, ಶಂಖ ಆಗಿರಬಹುದು, ಭೇರಿಯ ಶಬ್ದ ಆಗಿರಬಹುದು, ನಗಾರಿ ಶಬ್ದ ಆಗಿರಬಹುದು, ಇವೆಲ್ಲವೂ ಭಗವಂತನನ್ನೇ ಹೇಳ್ತಾವೆ. ಋಗ್ಭಾಷ್ಯದಲ್ಲಿ ಆಚಾರ್ಯರು ತಿಳಿಸ್ತಾರೆ ಇದನ್ನೆಲ್ಲ ಬಹಳ ವಿಸ್ತಾರವಾಗಿ. ಎಲ್ಲ ಶಬ್ದಗಳು ಭಗವಂತನನ್ನ ಹೇಳ್ತಾವೆ. ಅಷ್ಟೇ ಅಲ್ಲ, ಅರ್ಣವ ಸಮುದ್ರದ ಅಲೆ ಇದೆ ಅಲ್ಲ, ಅಲ್ಲೂ ಭಗವಂತನನ್ನ ಚಿಂತನೆ ಮಾಡಬೇಕು, ಅದು ಶಬ್ದನೂ ಭಗವಂತನನ್ನೇ ಹೇಳ್ತಾ ಇದೆ. ಆಗಮ ಅನ್ನೋದಕ್ಕೆ ಅನಂತಾವೈ ವೇದಾಹ, ಅನಂತವಾದ ವೇದ ರಾಶಿ ಇದೆ. ಆ ಎಲ್ಲ ವೇದ ರಾಶಿಗಳಲ್ಲೂ ಅದೇ ಅರ್ಣವ, ವೇದರಾಶಿಗಳು ಅನ್ನುವಂಥ ಅರ್ಣವ. ಅಲ್ಲೂ ಹೇಗೆ ಸಮುದ್ರಕ್ಕೆ ಕೊನೆ ಇಲ್ಲ, ಎಲ್ಲಿ ಶುರುವಾಗಿದೆ ಸಮುದ್ರ ಯಾರಿಗೂ ಗೊತ್ತಿಲ್ಲ, ಎಲ್ಲಿ ಮುಗಿಯುತ್ತೆ ಅದೂ ಗೊತ್ತಿಲ್ಲ. ಹಾಗೆ ಸಮುದ್ರದಂತೆ ವಿಸ್ತಾರವಾಗಿರುವಂತಹ ಅರ್ಣವ ಯಾವುದೋ ಅನಂತಾವೈ ವೇದಾಹ, ವೇದಗಳು, ಅಲ್ಲಿ ಭಗವಂತನ ರೂಪಗಳಿದ್ದಾವೆ. ಸಮುದ್ರದಂತೆ ವ್ಯಾಪ್ತವಾದ ವಿಶಾಲವಾದ ಬೃಹತ್ತಾಗಿರುವಂತಹ ಪ್ರತ್ಯೇಕವಾದ ಅಣುರೂಪಗಳಿದ್ದಾವೆ. ಅರ್ಣವದಂತೆ ಕುಂಭಿಣಿ, ಕುಂಭಿಣಿ ಅಂದ್ರೆ ಭೂಮಿ, ಪರಮಾಣುವಿನಲ್ಲಿ ಮತ್ತೆ ಭಗವಂತ ಇದ್ದಾನೆ. ಅಂದ್ರೆ ನೋಡಿ, ಅಣುವಿನಲ್ಲಿದ್ದಾನೆ, ಪರಮಾಣುವಿನಲ್ಲಿದ್ದಾನೆ. ಅಣುರೇಣು ತೃಣಕಾಷ್ಟ ಪರಿಪೂರ್ಣ ಗೋವಿಂದ ಅಂತ ಅಂತಾರಲ್ಲ, ಅದನ್ನ ಇಲ್ಲಿ ತೋರಿಸ್ತಾ ಇದ್ದಾರೆ. ಅಂಬುದಿಯಲ್ಲಿ ಅಂದ್ರೆ ನಾವು ಕಾಣುವಂತಹ ಉಪ್ಪಿನ ಸಮುದ್ರ ಮಾತ್ರ ಅಲ್ಲ, ಈ ಸಮುದ್ರ ಬಿಟ್ಟು ಬೇರೆ ಸಮುದ್ರಗಳು ಇದ್ದಾವೆ, ನಮ್ಗೆ ಗೊತ್ತೇ ಇಲ್ಲ ಬಹಳ ಜನಕ್ಕೆ. ಯಾವ್ಯಾವ ಸಮುದ್ರ ಇದ್ದಾವೆ? ಕ್ಷೀರ, ದದಿ, ಸಪ್ತ ಸಾಗರಗಳಿದ್ದಾವೆ. ಆ ಎಲ್ಲಾ ಸಮುದ್ರಗಳಲ್ಲೂ ಜೊತೆಗೆ ನಾವು ನೋಡದೇ ಇರುವಂತಹ ಎಷ್ಟೋ ನದಿಗಳಿದ್ದಾವೆ, ಹಳ್ಳಗಳಿದ್ದಾವೆ, ಕೊಳ್ಳಗಳಿದ್ದಾವೆ, ಕೆರೆ ಬಾವಿ ಇದ್ದಾವೆ, ಜಲಪಾತ ಇದ್ದಾವೆ. ಎಲ್ಲವೂ ನೀರಿಗೆ ಅಂಬುಗೆ ಆಶ್ರಯವಾಗಿರುವಂಥವು. ಅಲ್ಲೆಲ್ಲಾ ಕಡೆ ಭಗವಂತ ಇದ್ದಾನೆ. ಗಿಡಗಳಲ್ಲಿ, ಮರಗಳಲ್ಲಿ, ಬಳ್ಳಿಗಳಲ್ಲಿ ಇದ್ದಾನೆ. ಗಿರಿ ಅನ್ನೋ ಶಬ್ದ ಪ್ರತಿ ಊರಿನ ಪರ್ವತಗಳನ್ನು ನಾವು ಚಿಂತನೆ ಮಾಡಬಹುದು. ಸಾಮಾನ್ಯವಾಗಿ ಎಲ್ಲ ಕಡೆ ಪರ್ವತಗಳನ್ನು ನಾವು ನೋಡ್ತಾ ಇದ್ದೀವಿ. ಭಾಗವತ ಏಕಾದಶ ಸ್ಕಂದದಲ್ಲಿ ಹೇಳ್ತಾರೆ, ಖಂ ವಾಯೋ ಮಗ್ನಿ ಸಲಿಲಂ ಮಹೀಂಚ ಜ್ಯೋತಿಷಿಂಶ ಸತ್ವಾನಿ ದಿಶೋ ದ್ರುಮಾನಿಧೀಂ. ಎಷ್ಟೆಲ್ಲ ಹೇಳ್ತಾರೆ ನೋಡ್ರಿ. ಗಗನ ಆಗಿರ್ಬೋದು, ಗಾಳಿ ಆಗಿರ್ಬೋದು, ಭೂಮಿ ನಕ್ಷತ್ರಗಳು, ದಿಕ್ಕುಗಳು, ಗಿಡಬಳ್ಳಿಗಳು ಎಲ್ಲವೂ ಭಗವಂತನನ್ನ ಹೇಳುವಂಥವು. ಅಲ್ಲಿ ಭಗವಂತನ ಪ್ರತಿಮೆ ಅಂತ ಚಿಂತನೆ ಮಾಡಬೇಕು. ಬೆಟ್ಟ ಕಾಣಿಸಿದ ಕೂಡಲೇ ಅಲ್ಲಿ ಭಗವಂತ ಇದ್ದಾನೆ. ಗಿರಿಗುಲ್ಮವದಾದೀನಾಂ ನದ್ಯಾದೀನಾಂ ತಥೈವ ಚ ಸಾನ್ನಿಧ್ಯಂ ಲೋಕನಾಥಸ್ಯ ಸರ್ವದಾ ವರ್ತತೆ ಹರೇಹೇ. ಹರಿವಂಶ ನಮಗೆ ಹೇಳುವಂತಹ ಮಾತು. ಎಲ್ಲೆಡೆ ಭಗವಂತ ಇದ್ದಾನೆ. ಆದ್ರೂ ಯಾಕೆ ಕಾಣಿಸೋದಿಲ್ರಿ? ಬಹಳ ಜನಕ್ಕೆ ಇದೊಂದು ಪ್ರಶ್ನೆ ಇದೆ, ದೇವ್ರು ನಮ್ಗೆ ಯಾಕೆ ಕಾಣಿಸೋದಿಲ್ಲ? ಅದಕ್ಕೆ ಹೇಳಿದ್ರು, ಇಂಧನ ಇದೆ ಅಂದ್ರೆ ಕಟ್ಟಿಗೆ, ಅದರಲ್ಲಿ ಪಾವಕ ಇದ್ದಾನೆ, ಅಗ್ನಿ ಇದ್ದಾನೆ. ಮೇಲ್ನೋಟಕ್ಕೆ ನಮಗೆ ಕಾಣಿಸೋದಿಲ್ಲ, ಆದರೆ ಅಗ್ನಿ ಇರೋದು ಸತ್ಯ. ಕಟ್ಟಿಗೆಯಲ್ಲಿ ಅಗ್ನಿ ಹೇಗೆ ಇರೋದು ವಿಶ್ವವಿದಿತನೋ, ಎಲ್ರಿಗೂ ಗೊತ್ತು. ಕಟ್ಟಿಗೆಯಲ್ಲಿ ಅಗ್ನಿ ಇದ್ದಾನೆ. ಮಥನ ಮಾಡಿದಾಗ ಹೇಗೆ ಅಗ್ನಿ ಪ್ರಾದುರ್ಭಾವ ಆಗ್ತದೋ ಹಾಗೆ ಎಲ್ಲ ಕಡೆ ಇರುವಂತಹ ಭಗವಂತನನ್ನ ಶ್ರವಣ ಮನನ ನಿಧಿಧ್ಯಾಸನ ಅನ್ನುವಂತಹ ಅಗ್ನಿಯಿಂದ ನಾವು ಮಥನ ಮಾಡಿದಾಗ ಜ್ಞಾನ ಅನ್ನೋ ಅಗ್ನಿ ಉತ್ಪತ್ತಿಯಾಗ್ತದೆ. ಜಗನ್ನಾಥ ದಾಸರು ಹೇಳ್ತಾರೆ, ಯಥಾ ಪರಿಮಳ, ಪುಷ್ಪದಲ್ಲಿ ಹೇಗೆ ಪರಿಮಳ ಇದೆನೋ ಹಾಗೆ ಭಗವಂತ ಎಲ್ಲ ಕಡೆ ಇದ್ದು ಅನುಗ್ರಹವನ್ನ ಮಾಡ್ತಾನೆ. ಭಗವಂತ ಇಲ್ಲದೆ ಇರುವಂತಹ ಜಾಗವೇ ಇಲ್ಲ. ಅದಿಷ್ಟನ್ನು ನಾನು ಇಲ್ಲಿವರೆಗೂ ಏನೇನು ಹೇಳಿದ್ನೋ ಇದನ್ನೆಲ್ಲವನ್ನೂ ಸಾರ ಸಂಗ್ರಹದಲ್ಲಿಟ್ಟು ಜಗನ್ನಾಥ ದಾಸರು ಹೇಳಿದ್ರು, ವನಗಿರಿ ನದಿ ಮೊದಲಾದ ಯಾವುದೇ ಕಾಣಬಹುದು, ನಿಮ್ಮೆದುರಿಗೆ ಕಾಣುವಂತಹ ಯಾವುದೇ ಪದಾರ್ಥಗಳಾಗಿರಬಹುದು, ಅಲ್ಲಿ ಭಗವಂತ ಹೇಗಿರ್ತಾನೆ? ಪಾವಕನಂತೆ, ಅಗ್ನಿಯಂತಿರ್ತಾನಂತೆ ಭಗವಂತ. ಕಟ್ಟಿಗೆಯಲ್ಲಿ ಹೇಗೆ ಅಗ್ನಿ ಇದ್ದಾನೋ ಹಾಗೆ ಅಗ್ನಿಯಾಗಿ ಇದ್ದು ಎಲ್ಲರಿಗೆ ಅನುಗ್ರಹವನ್ನ ಮಾಡ್ತಾನೆ. ಯಾವಾಗ ಕಾಣ್ತಾನೆ? ಮಥನ ಮಾಡಿದಾಗ ಹೇಗೆ ಅಗ್ನಿ ಕಾಣ್ತಾನೋ ಹಾಗೆ ನಮಗೆ ಕಾಣ್ತಾನೆ ಭಗವಂತ.
ಘರ್ಷಿಸಬೇಕು, ಜ್ಞಾನ ಉತ್ಪತ್ತಿಯಾಗಬೇಕು. ವಾದೇ ವಾದೇ ಜಾಯತೆ ತತ್ವಬೋಧ ಅಂತ ಹೇಳದ ಹಾಗೆ ಆ ರೀತಿಯಾದಾಗ ಮಾತ್ರ ನಮ್ಮ ಬದುಕು, ಅಂದ್ರೆ ಇದನ್ನೆಲ್ಲ ಚಿಂತನೆ ಮಾಡಿದಾಗ ಮಾತ್ರ phalvidu baldudake. ಇಂತಹ ಭಗವಂತನ ಅತ್ಯದ್ಭುತವಾದ ಮಹಿಮೆಯನ್ನ, ಸಿರಿನಿಲಯನ ಗುಣಗಳನ್ನ ತಿಳಿದು ಭಜಿಸುವುದೇ phalvidu baldudake.